Hi friends, welcome to Chandri simple kitchen. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇದು Vara mahalakshmi Habbada ಹಿಂದಿನ ದಿನದ ವ್ಲಾಗು. ನೋಡಿ ಎಲ್ಲ ಆಗಲೇ ಎಷ್ಟು ಕೆಲಸ ಮಾಡ್ತಾ ಇದ್ದೀವಿ ಅಂತ. ನನ್ನ ಮಗಳೇನೆ ಈ ಮುಕ್ಕೋಡಕ್ಕೆಲ್ಲ ರೆಡಿ ಮಾಡಿ, ಸ್ನಾನ ಮಾಡಿ ಮುಕ್ಕೋಡಕ್ಕೆ ರೆಡಿ ಮಾಡಿ ಬಾಗಿಲಿಗೆ ತೋರಣ ಕಟ್ತಾ ಇದ್ದಾಳೆ ನೈಟೇನೆ. ಹಿಂದಿನ ದಿನ ಆದಷ್ಟು ಸ್ವಲ್ಪ ಕೆಲಸಗಳನ್ನ ಮುಗಿಸ್ಕೊಂಡ್ರೆ ಬೆಳಗ್ಗೆ ಪೂಜೆಗೆ ಬೇಗ ಸ್ವಲ್ಪ ಸುಲಭ ಆಗುತ್ತೆ ಅಂತ ಫ್ರೆಂಡ್ಸ್. ನಾನು ಸ್ವಲ್ಪ ಏನು ಮಾಡೋ ಹಾಗಿರಲಿಲ್ಲ, ಹಂಗಾಗಿ ಎಲ್ಲ ಅವಳೇ ಮಾಡ್ತಾಯಿದ್ದಾಳೆ. ತೋರಣ ಕಟ್ಟಿ ಮುಕ್ಕೋಡೆಲ್ಲ ರೆಡಿ ಮಾಡಿ ಇವಾಗ ಮಡ್ಲಕ್ಕಿಗೆ ರೆಡಿ ಮಾಡಿ ಇಟ್ಕೊತಾ ಇದ್ದಾಳೆ. ಎಲ್ಲ ಎಲ್ಲ ನೈಟೇ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಈಸಿ ಆಗುತ್ತೆ ಅಲ್ವಾ. ಮಡ್ಲಕ್ಕಿಗೆ ಏನೇನು ಇಡಬೇಕು ಅಂತ ಒಂದು ತಟ್ಟೆಗೆ ಎಲ್ಲ ಹಾಕಿಟ್ಕೊತಿದ್ದಾಳೆ ನೋಡಿ. ಅಕ್ಕಿ, ಒಂದು ಅಚ್ಚು ಬೆಲ್ಲ, ಬ್ಲೌಸ್ ಪೀಸು, ಎಲೆ ಅಡಿಕೆ, ಬಾಳೆಹಣ್ಣು, ಕೊಬ್ಬರಿ, ಹುರ್ಗಡ್ಲೆ, ಬಳೆ ಬಿಚ್ಚಾಲೆ, ಬಳೆ, ಅರಿಶಿನ, ಕುಂಕುಮ ಅಷ್ಟು ರೆಡಿ ಮಾಡಿಟ್ಕೊಂಡು ಹಾಲಲ್ಲಿ ನೆಲ ಎಲ್ಲ ಸೀಟಿ ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಹಾಕಿ ಅದ್ರ ಮೇಲೆ ನಾವು ಒಂದು ಪೆಟ್ಟಿಗೆ ಮೇಲೆ ಕುಂಡ್ರಿಸ್ತಾ ಇದ್ದೀವಿ ಫ್ರೆಂಡ್ಸ್. ನಾನು ಮರದ್ದು ಇದ್ರ ಮೇಲೆ ಕುಣ್ಸೋದು. ಅದ್ರ ಮೇಲೆ ಒಂದು ವೈಟ್ ಬಟ್ಟೆ ಹಾಕಿ ಅದ್ರ ಮೇಲೆ ಇನ್ನೂ ಒಂದು ಪುಟಾಣಿದು ಮರದ್ದು ಬಾಕ್ಸ್ ಇದೆ, ಅದ್ರ ಮೇಲೆ ರಂಗೋಲಿ ಹಾಕ್ತಾ ಇದ್ದಾಳೆ ನೋಡಿ. ಅಷ್ಟದಳದ ರಂಗೋಲೆ. ರಂಗೋಲಿ ಹಾಕಿ ರಂಗೋಲಿ ಮೇಲೆ ಅರಿಶಿನ ಕುಂಕುಮ ಎಲ್ಲ ದಳಗಳಿಗೂ ಅರಿಶಿನ ಕುಂಕುಮ ಇಡಬೇಕು ನೋಡಿ. ಅದು ಪೆಟ್ಟಿಗೆ ಮೇಲೆ ಇನ್ನೊಂದು ಚಿಕ್ಕ ಬಾಕ್ಸ್ ಇಕ್ಕಿ ಅದ್ರ ಮೇಲೆ ಬಿಡ್ತಾ ಇರೋದು ರಂಗೋಲಿ. ಇದು ನಾವು ಯಾವಾಗೂ ಬೆಳಗ್ಗೆ ರೆಡಿ ಮಾಡ್ಕೋತಿದ್ದೋ ಫ್ರೆಂಡ್ಸ್. ಈ ಸಲ ನಾನು ಮಾಡೋ ಆಗಿಲ್ಲ ಸ್ವಲ್ಪ ಅಂದ್ಬಿಟ್ಟು ಆದಷ್ಟು ನೈಟೇ ಎಲ್ಲ ಸ್ವಲ್ಪ ಅರ್ಧ ಕೆಲಸನ ಮುಗಿಸ್ಕೊತಾ ಇದ್ದಾಳೆ. ಮೇಲೆ ದೇವ್ರ ಫೋಟೋಗೂ ಕೂಡ ಫೋಟೋ ಎಲ್ಲ ಒರೆಸಿ ಹೂವು ಹಾಕಿ ಕೆಳಗಡೆ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ವಿ. ಈಗ ಬೆಳಗ್ಗೆ ಎದ್ದು ಮತ್ತೆ ಸ್ನಾನ ಮಾಡಿ ಅದ್ರ ಮೇಲೆ ಒಂದು ಬಾಳೆ ಎಲೆ ಇಟ್ಟು ಬಾಳೆ ಎಲೆ ಮೇಲೆ ಅಕ್ಕಿ ಹರಡಿ ಕಳಶ ಕುಂಡ್ರಿಸೋಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಅಕ್ಕಿ ಹಾಕಿ ಅಕ್ಕಿ ಮೇಲೆ ಕಾಯಿನ್ಸ್ಗಳು ಒಂದು ಎರಡು ಮೂರು ಕಾಯಿನ್ಗಳಿಟ್ಟು ಅದ್ರ ಮೇಲೆ ಒಂದು ಐದು ಥರ ಹೂವನ್ನ ಹಾಕ್ತೀವಿ ನಾವು. ಗುಲಾಬಿ ದಳ ಮತ್ತು ಕಣಗ್ಲು ಹೂವು, ಸಾವಂತಿಗೆ, ಕಮಲದ ಹೂವು, ಮಲ್ಲಿಗೆ ಹೂವು ಎಲ್ಲ ಮಿಕ್ಸ್ ಮಾಡಿ ಒಂದು ಐದು ಥರ ಹೂವು ಹಾಕಿ ಅದ್ರ ಮೇಲೆ ಕಳಶ ಕುಂಡ್ರಿಸ್ತೀನಿ. ಯಾರಾದರೂ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ನನಗೆ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಇದು ಕಳಶ ಚೊಂಬು.
ಬೆಳಗ್ಗೆನೇ ಎದ್ದು ಆಚೆಗಡೆ ತುಂಬಿರೋ ಬಿಂದಿಗೆನ ಒಳಗೆ ತೊಗೊಂಬಂದರೆ ತುಂಬ ಒಳ್ಳೆಯದು. ಎಲ್ಲ ನೈಟೇ ಕುಂಡ್ರಿಸ್ಬಿಡ್ತಾರೆ, ನಾವು ಹಂಗೆ ಮಾಡಲ್ಲ. ಆಚೆಗಡೆಯಿಂದ ತುಂಬಿರೋ ಬಿ ಕಳಶ ತೊಗೊಂಬಂದು ಒಳಗಡೆ ಇಟ್ಟು ಅದಕ್ಕೆಲ್ಲ ರೆಡಿ ಮಾಡೋದು. ಸೀರೆ ಕೂಡ ಅವರೇ ಉಡ್ಸಿದ್ದಾರೆ. ಸೀರೆದು ವೀಡಿಯೋ ಜಾಸ್ತಿ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಅದಕ್ಕೇನೇನು ಹಾಕ್ಬೇಕಂತ ನೋಡಿ ಹಾಕ್ತಾಯಿದ್ದಾಳೆ. ಕಮಲದ ಬೀಜ, ಗೋಮತಿ ಚಕ್ರ, ಒಂದು ಚಿನ್ನದ ಮೂಗ್ಬಟ್ಟು, ಒಂದು ಬೆಳ್ಳಿ, ಒಂದು ಐದು ರೂಪಾಯಿ ಗೋಲ್ಡ್ ಕಾಯಿನ್, ಮತ್ತು ಕಳಶಕ್ಕೆ ಒಂದು ಬಟ್ಲಡಿಕೆ. ಇದು ಕಳಶದ ಸಾಮಾನು ಅಂತ ಕೊಡ್ತಾರೆ, ಡ್ರೈ ಫ್ರೂಟ್ಸ್ ಅದು. ಇದು ಲಾವಂಚ ಬೇರು, ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ ಇದು, ಗ್ರಂಥಿಗೆ ಅಂಗಡಿಗಳಲ್ಲಿ. ಒಂದು ಸೇವಂತಿಗೆ ಹೂವು, ಒಂದು ಕೆಂಪು ಹೂವು, ಅರಿಶಿನ, ಕುಂಕುಮ ಇಷ್ಟು ಹಾಕಿ ಎಲ್ಲ ಆದಮೇಲೆ ಅದಕ್ಕೆ ಜುವೆಲ್ರಿ ನಾವೇನೇನು ಹಾಕ್ತೀವಿ ಅಂತ ಮೊದಲೇ ಹಾಕ್ಕೊಂಡು, ಸ್ಯಾರಿ ಕೂಡ ಈ ಸಲ ಅವರೇ ಉಡ್ಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಉಡ್ಸಿದ್ದಾರೆ ಅಂತ, ಬಂದಂಗೆ ಉಡ್ಸಿದ್ದಾರೆ ಫ್ರೆಂಡ್ಸ್. ಲಾಸ್ಟಲ್ಲಿ ಎಲ್ಲ ಆದಮೇಲೆ ತೆಂಗಿನಕಾಯಿ ಇಟ್ಟು, ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ತೆಂಗಿನಕಾಯಿ ಇಟ್ಟಾದಮೇಲೆ ಅದು ಕಳಶ ಪೂರ್ತಿ ಪ್ರತಿಷ್ಠಾಪನೆ ಆದಂಗೆ ಆಗುತ್ತೆ. ಮುಖೋಡ ಇಟ್ಟು ನೋಡಿ ರೆಡಿ ಆಯಿತು. ಒಂದು ಮಲ್ಲಿಗೆ ಹೂವಿನ ಹಾರ. ಇಷ್ಟಾದಮೇಲೆ ಮುಂದಗಡೆ ನಾವೇನೇನು ತಿಂಡಿಗಳು ತಂದಿರ್ತೀವಿ ಅದು ಮತ್ತು ಹಣ್ಣುಗಳು ಎಲ್ಲ ಜೋಡಿಸಿ ಇವಾಗ ದೀಪ ಹಚ್ತಾ ಇದ್ದಾರೆ. ಈ ಸಲ ಎಲ್ಲ ಶುಭಂದೇ ಫ್ರೆಂಡ್ಸ್ ಕೆಲಸ ನನ್ನ ಮಗಳದು. ಅದು ಒಂಬಾಳೆ ನೋಡಿ, ಆ ಕಡೆ ಈ ಕಡೆ ಒಂದೊಂದು ಕಡ್ಡಿ ಒಂಬಾಳೆನೂ ಸಿಕ್ಸಿದ್ದಾಳೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಅಮ್ಮ ಶುಭ ಇಬ್ಬರು ದೀಪ ಹಚ್ತಾ ಇದ್ದಾರೆ. ಈ ವರ್ಷ ಅವರಿಬ್ಬರದೇ ಎಲ್ಲ ತಯಾರಿ. ನಮ್ಮನೆ ಮುದ್ದು ಮಹಾಲಕ್ಷ್ಮಿ ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಶುಭನೇ ಪೂರ್ತಿ ಮುಖೋಡಕ್ಕೆ ರೆಡಿ ಮಾಡಿರೋದು. ಪೂಜೆ ಮಾಡ್ತಾ ಇದ್ದಾರೆ ಇವಾಗ. ಆ್ಯಕ್ಚುಲಿ ಪೂಜೆ ಮಾಡೋ ಅಷ್ಟೊತ್ತಿಗೆ ಏಳುವರೆ ಆಗಿತ್ತು ಫ್ರೆಂಡ್ಸ್. ಟೈಮ್ ಬಂದ್ಬಿಟ್ಟು ನಾಲ್ಕೂವರೆ ಒಳಗಡೆ ಮಾಡಬೇಕಾಗಿತ್ತು, ಇಲ್ಲ ಅಂದರೆ ಆರೂವರೆ ಮೇಲೆ ಸಿಂಹ ಲಗ್ನದಲ್ಲಿ ಮಾಡ್ಬೋದಾಗಿತ್ತು. ಹಂಗಾಗಿ ನಾವು ಆರೂವರೆ ಮೇಲೆ ಮಾಡೋಣ ಅಂತಲೇ ಏಳುವರೆಗೆ, ಏಳು ಗಂಟೆ ಏಳುವರೆಗೆ ಪೂಜೆ ಆಯಿತು.
ಪೂಜೆ ಎಲ್ಲ ಆದಮೇಲೆ ವರಮಹಾಲಕ್ಷ್ಮಿ ವ್ರತದ ಕಥೆನ ಓದಿ ಪೂಜೆ ಸಂಪೂರ್ಣ ಆಗಬೇಕಲ್ವ ಫ್ರೆಂಡ್ಸ್, ಅದಕ್ಕೆ ಪೂಜೆ ಎಲ್ಲ ಆದಮೇಲೆ ಕತೆ ಓದಿದ್ಲು ಶುಭ, ಅದನ್ನು ಕೇಳ್ಕೊಂಡು ಕೂತಿದ್ವಿ ನಾವು. ಈ ಸಲ ಹಬ್ಬ ತುಂಬ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ ಫ್ರೆಂಡ್ಸ್. ಇದೇ ನಮ್ಮ ಪುಟ್ಟ ಅರಮನೆ, ಪುಟ್ಟ ಅರಮನೆಯಲ್ಲಿ ಮುದ್ದು ಮಹಾಲಕ್ಷ್ಮಿ ನೋಡಿ. ಸಿಂಪಲ್ಲಾಗಿ ಆ್ಯಂಡ್ ನೀಟಾಗಿ ವರ್ಷ ವರ್ಷವೂ ನಾವು ಇಷ್ಟೇ ಮಾಡೋದು ಫ್ರೆಂಡ್ಸ್. ಈ ಸಲ ಎಕ್ಸ್ಟ್ರಾ ಅಂದರೆ ಬಾಳೆ ಕಂಬದ ಜೊತೆಗೆ ಕಬ್ಬಿಂದು ಗರಿ ಇಟ್ಟಿದ್ದೀವಿ, ಅದೊಂದು ವಿಶೇಷ. ಮತ್ತು ಒಂಬಾಳೆ, ಒಂದೊಂದು ಕಡ್ಡಿ ಒಂಬಾಳೆ ಸಿಕ್ಸಿದ್ದೀವಿ, ಅದೇ ಈ ವರ್ಷದ ವಿಶೇಷ ನಮ್ಮ ಮನೆಯಲ್ಲಿ. ತುಂಬ ಚೆನ್ನಾಗಾಯಿತು ಪೂಜೆ, ನನಗಂತೂ ತುಂಬ ಇಷ್ಟ ಆಯಿತು ಈ ಸಲ ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬ. ನಾಲ್ಕು ದಿವಸ ಆಗಿತ್ತು ಫ್ರೆಂಡ್ಸ್, ಮಾಡೋ ಹಾಗಿರಲಿಲ್ಲ ನಾನು, ಹಂಗಾಗಿ ಈ ಸಲ ನಮ್ಮಮ್ಮ ಮತ್ತು ನನ್ನ ಮಗಳು ಅವರೇ ಮಾಡಿದ್ದಾರೆ. ಹೇಗಿದೆ ಲಕ್ಷ್ಮಿ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಈ ಸಲ ಮುಖವಾಡಕ್ಕೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ಲು, ಅದೊಂದು ತುಂಬ ಇಷ್ಟ ಆಯಿತು. ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಸ್ಕಿಪ್ ಮಾಡಿ ನೋಡಬೇಡಿ, ಪೂರ್ತಿ ವೀಡಿಯೋ ನೋಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಖಚಿತ ಸಿಂಹಾಸನಾರೂಢನಾಗಿರುವ ಪಾರ್ವತಿಲೋಲನಾದ ಉಮಾಪತಿಯನ್ನು ನೋಡಿ ಪಾರ್ವತಿಯು, ಪ್ರಾಣೇಶ್ವರ, ಈ ಭೂಲೋಕದಲ್ಲಿ ಭಕ್ತಿಯಿಂದ ಪೂಜಿಸುವವರಿಗೆ ಸಕಲ ಇಷ್ಟಾರ್ಥಗಳನ್ನು ಕೊಡುವುದಾಗಿಯೂ ಅತ್ಯಂತ ರಹಸ್ಯವಾಗಿಯೂ ಪಾವನವಾಗಿಯೂ ಇರತಕ್ಕಂತಹ ವ್ರತವೊಂದನ್ನು.
ನೋಡಿ, ಇವಾಗ ಇದು ಈವ್ನಿಂಗ್, ಸಂಜೆ ಎಲ್ಲ ಆದಮೇಲೆ ಸಂಜೆ ನೋಡಿ ಶುಭ ಎಷ್ಟು ನೀಟಾಗಿ ಸೀರೆ ಉಟ್ಕೊಂಡು ಲಕ್ಷ್ಮಿ ಥರನೇ ರೆಡಿಯಾಗಿದ್ದಾಳೆ. ರೆಡಿಯಾಗಿ ಸಂಜೆ ದೀಪ ಹಚ್ತಾ ಇದ್ದಾಳೆ. ಕೈಗೆ ಹಾಕಿರೋ ಹಸಿರು ಬಳೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಹಬ್ಬದ ದಿವಸ ಹೆಣ್ಮಕ್ಳು ಕೈ ತುಂಬ ಬಳೆ ಹಾಕ್ಕೊಂಡು ಸೀರೆ ಉಟ್ಕೊಂಡು ರೆಡಿಯಾಗಿ ನೀಟಾಗಿ ಪೂಜೆ ಮಾಡಿದ್ರೆ ಅದೇ ಒಂದು ಮನೆಗೆ ಲಕ್ಷ್ಮಿ ಕಳೆ ಇದ್ದಂಗೆ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಆ ಲಕ್ಷ್ಮಿ ಜೊತೆಗೆ ಈ ಲಕ್ಷ್ಮಿನೂ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತಲೂ ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಹಾಗೆ ಲಕ್ಷ ನಮ್ಮ ಶುಭ ಹುಟ್ಟಿರೋ ಸೀರೆ ಬಂದು ಇಪ್ಪತ್ತು ವರ್ಷದ ಹಳೆ ಸೀರೆ.
ಭಾಗ್ಯಲಕ್ಷ್ಮಿ ಬಾರಮ್ಮ, ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಬೆಳಗಲು ಮನೆಯನ್ನು ಸಿರಿದೇವಿಯೇ ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ.
ನಾನು ಮದುವೆಗೆ ಮುಂಚೆ ತಗೊಂಡಿರೋ ಸೀರೆ ಫ್ರೆಂಡ್ಸ್ ಅದು. ಆವಾಗ ನಾನು ಸಣ್ಣ ಇರೋದ್ರಿಂದ ಆ ಬ್ಲೌಸ್ ಇವಾಗ ಅವಳಿಗೆ ಆಗ್ತಾಯಿದೆ ನೋಡಿ. ಲಾಸ್ಟ್ಗೆಲ್ಲ ಹೋದ್ಮೇಲೆ ಕೆಂಪಾರತಿ ಮಾಡಿ ದೇವರಿಗೆ ದೃಷ್ಟಿ ತೆಗೆದು ನೋಡಿ ಫ್ರೆಂಡ್ಸ್, ದೃಷ್ಟಿ ಎಲ್ಲ ತೆಗ್ದಾದ್ಮೇಲೆ ನೆಕ್ಸ್ಟ್ ಡೇ ಇದು ಊಟ ಮಾಡಿ ಮಲಗಿದ್ವಿ. ನೆಕ್ಸ್ಟ್ ಡೇ ಬಂದ್ಬಿಟ್ಟು ಪೂಜೆ ಮಾಡೋಣ ಅಂತೇಳಿ ಎಲ್ಲ ಹಾರ ಎಲ್ಲ ತೆಗೆದು ಹೊಸ ಹೂವು ಹಾಕಿ ಪೂಜೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ವಿ. ದೇವ್ರ ಮುಂದೆ ಅಷ್ಟು ಸಿಹಿ ತಿಂಡಿ ಇಟ್ಟಿದ್ರು, ಕಜ್ಜಿಕಾಯಿ, ರವೆ ಉಂಡೆ, ಒಬ್ಬಟ್ಟು ಎಲ್ಲ ಇಟ್ಟಿದ್ರು ಕಲ್ ಸಕ್ಕರೆಗೆ ನೋಡಿ ಕಪ್ಪು ಇರುವೆ ಹೆಂಗೆ ಹತ್ತಿದೆ ಅಂತ. ಆ್ಯಕ್ಚುಲಿ ಕಪ್ಪು ಇರುವೆ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ, ನೋಡೋಣ. ಅದಕ್ಕೆ ನಾವು ಎಷ್ಟೊಂದು ಹತ್ತಿದೆ ನೋಡಿ ಕಲ್ ಸಕ್ಕರೆ ತುಂಬ. ಇದು ನೆಕ್ಸ್ಟ್ ಡೇ ನಾನು ದೇವರಿಗೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿ ನಾನು ಕೆಲ್ಸಕ್ಕೆ ಹೋಗ್ಬೇಕಾಯ್ತು. ಈ ಸಲ ಪೌರ್ಣಮಿ ಇರೋದ್ರಿಂದ ದೇವ್ರನ್ನ ತೆಗಿತಾ ಇಲ್ಲ ಫ್ರೆಂಡ್ಸ್. ಯಾವಾಗಲೂ ಒಂದು ದಿನ ಮಾತ್ರನೇ ತೆಗಿತಾ ಇದ್ದಿದ್ದು. ನೈಟ್ ಕಳಶ ಸಡ್ಲಿಸ್ಬಿಟ್ಟು ನೆಕ್ಸ್ಟ್ ಡೇ ತೆಗೆದ್ಬಿಡ್ತಾ ಇದ್ವಿ. ಈ ಸಲ ಪೌರ್ಣಮಿ ಇದ್ದಿದ್ದರಿಂದ ಮೂರು ದಿನ ಇಡೋಣ ಅಂತ ಪ್ಲ್ಯಾನ್ ಮಾಡಿ ತೆಗಿಲಿಲ್ಲ. ನಾನು ನೆಕ್ಸ್ಟ್ ಡೇ ಪೂಜೆ ಮಾಡ್ತಾಯಿದ್ದೀನಿ ದೇವ್ರಿಗೆ. ದೇವ್ರ ಪೂಜೆ ಮಾಡಿ ನಾನು ಕೆಲ್ಸಕ್ಕೆ ಹೊರಡ್ಬೇಕಲ್ಲ, ಹಂಗಾಗಿ ನೈವೇದ್ಯ ಮಾಡಿಟ್ಬಿಟ್ಟು ದೇವ್ರಿಗೆ ಪೂಜೆ ಮಾಡಿ ಹೊರಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.